Hello guys, welcome back to my channel. So first time ನೋಡ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರೋದು ಎಲ್ಲ ಅಪ್ಡೇಟ್ ಕೂಡ ಬರುತ್ತೆ ನಿಮಗೆ. ಸೊ ನೋಡಿ, ಎಂಜಾಯ್ ಮಾಡಿ ಗೈಸ್. ಅದೇ ರೀತಿಯಾಗಿ ಅಂದರೆ ಕಮೆಂಟ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ ಕೂಡ ಪಿನ್ ಮಾಡಿದ್ದೀನಿ ನಾನು. ಸೊ ಇನ್ನೂ ಕೂಡ ಯಾವ ಗ್ರೂಪ್ ಜಾಯ್ನ್ ಇಲ್ಲ, ಗ್ರೂಪ್ ಜಾಯ್ನ್ ಆಗಿ. ಪ್ರತಿಯೊಂದು ಅಪ್ಡೇಟ್ ಕೂಡ ಮೊದಲು ಬರುತ್ತೆ ಟೆಲಿಗ್ರಾಮಲ್ಲಿ, ಅದಾದಮೇಲೆ ಯೂಟ್ಯೂಬಲ್ಲಿ ಬರುತ್ತೆ. ಓಕೆ, ಸೊ ಗೈಸ್, ನಿಮ್ಗೆ ಗೊತ್ತಿದೆ ಆಲ್ರೆಡಿ ಫಿನಾಲೆ ವೀಕ್ ಸ್ಟಾರ್ಟ್ ಆಗಿದೆ. ಸೊ ಅಂದರೆ ಮಿಕ್ಕಿರುವಂಥ 6 ಜನಗಳಿಗೆ ಎಷ್ಟು ಓಟ್ಸ್ಗಳು ಬಿದ್ದಿದೆ, ಅದಾದಮೇಲೆ ಏನು ಗೊತ್ತಾ ಅಂದರೆ ಲೀಡಿಂಗ್ ಓಟ್ಸ್ಗಳು ಅಂತ ಬಂದಾಗ ಯಾರಿದ್ದಾರೆ, ಟಾಪ್ 2ಲಿ ಅತಿ ಹೆಚ್ಚು ಓಟ್ಸ್ಗಳು ತೊಗೊಂಡಿರೋ ಸ್ಪರ್ಧಿ ಇಲ್ಲಿವರೆಗೂ ಯಾರು? ಯಾಕಂದರೆ ಸೋಮವಾರ ದಿನ ವೋಟಿಂಗ್ ಲೈನ್ಸ್ ಓಪನ್ ಆಗಿತ್ತು. ಸೋಮವಾರ, ಮಂಗಳವಾರ, ಬುಧವಾರ ಅಂದರೆ ಆಲ್ಮೋಸ್ಟ್ ಎಷ್ಟು ಗೊತ್ತಾ, 3 ದಿನದ ಓಲ್ಡ್ ಅಂದರೆ ಎಷ್ಟಪ್ಪ 3 ದಿನ ಆಲ್ರೆಡಿ ವೋಟಿಂಗ್ ಲೈನ್ಸ್ ಆಗಿದೆ ಆಲ್ರೆಡಿ. ಸೊ ಇವತ್ತು ಬಂದು ಗುರುವಾರ ದಿನ ಶುರುವಾಗಿದೆ. ಸೊ ನಿನ್ನೆವರೆಗೂ ಅಂದರೆ ಏನು ಗೊತ್ತಾ, ನಿನ್ನೆ ಸಾಯಂಕಾಲದವರೆಗೂ ಅಥವಾ ನಿನ್ನೆ ನೈಟ್ವರೆಗೂ ಬಿದ್ದಂಥ ಓಟ್ಸ್ಗಳ ಸಂಖ್ಯೆ ಎಷ್ಟು ಅಂತ ಹೇಳ್ತೀನಿ ಅಂತ ನಿಮಗೆ. ಸೊ ಮೊದಲು ನಾನು ಹೇಳ್ತಾ ಇದ್ದೀನಿ, ಹನುಮಂತನಿಗೆ ಅತಿ ಹೆಚ್ಚು ಓಟ್ಸ್ಗಳು ಬಂದಿದೆ. ಓಟ್ಸ್ಗಳು ಅಂತ ಬಂದಾಗ ಹನುಮಂತನೇ ಅಂದರೆ ಏನು ಗೊತ್ತಾ, ತ್ರಿವಿಕ್ರಮ್ ಮೋಕ್ಷಿತಗಂತನೂ ಕೂಡ ಮುಂದೆ ಅಂದರೆ ಏನು ಗೊತ್ತಾ ಜಾಸ್ತಿ ಮುಂದೆ ಇರೋದು. ಸೊ ಓಟ್ಸ್ಗಳು ಎಷ್ಟು ಬಿದ್ದಿದೆ ಎಲ್ಲನೂ ಕೂಡ ಮಾತಾಡ್ತೀನಂತೆ. ಸೊ ಅತಿ ಹೈಯೆಸ್ಟ್ ಅಂದರೆ ಹೈಯೆಸ್ಟ್ ಓಟ್ಸ್ ತಗೊಂಡಿದ್ದು ಬಂದು ಹನುಮಂತ ಅವರು, ಸೆಕೆಂಡ್ ಬಂದು ತ್ರಿವಿಕ್ರಮ್, ಥರ್ಡ್ ಬಂದು ಮೋಕ್ಷಿತ್ ಅವರಿದ್ದಾರೆ. ಓಟ್ಗಳ ಸಂಖ್ಯೆ ಹೇಳ್ತೇನಂತೆ. ಸೊ ಅದಕ್ಕಿಂತ ಮುಂಚೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು? ಸೊ ಅಂದರೆ ಈ ಒಂದು ಸೀಸನಲ್ಲಿ ಫಸ್ಟ್ ಡೇಯಿಂದ ಆಟ ನೋಡ್ಕೊಂಡ್ಬಂದಿದ್ದೀರಾ ಅಂತಂದರೆ ಸೊ ಡೆಫಿನೆಟ್ಲಿ ನಿಮ್ಗೆ ಯಾರಾದರೂ ಇಷ್ಟ ಆಗಿರ್ತಾರೆ, ಹನುಮಂತ, ತ್ರಿವಿಕ್ರಮ್, ಮೋಕ್ಷಿತ, ಉಗ್ರಂ ಮಂಜು, ರಜತ್ ಯಾರಾದರೂ ಆಗಿರಲಿ, ಅವರ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅದಾದಮೇಲೆ ನಿಮ್ಮ ಪ್ರಕಾರ ಅಂದರೆ ಟಾಪ್ 2 ಯಾರು ಬರ್ತಾರೆ, ಸೊ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನ್ನ ಪ್ರಕಾರ ಟಾಪ್ 2 ಅಂತ ನಾನು ಕೂಡ ಹೇಳ್ತೇನೆ ಅಂತ ವೀಡಿಯೋ ಅಂದರೆ ಒಂದು ವೀಡಿಯೋ ಕೊನೆಯಲ್ಲಿ. ಓಕೆ, ಇವಾಗ ಓಟ್ಸ್ಗಳ ವಿಚಾರಕ್ಕೆ ಅಂತ ಬಂದಾಗ ಸೊ ಗುರು ಅತಿ ಹೆಚ್ಚು ಓಟ್ಸ್ ತೊಗೊಂಡಿರೋ ಸ್ಪರ್ಧಿ ಬಂದು ನಮ್ಮ ಹಳ್ಳಿ ಪ್ರತಿಭೆ ಹನುಮಂತ ಅವರು. ತುಂಬ ಜನಗಳಿಗೆ ಇಷ್ಟ ಆಗಿರ್ತಾರೆ. ಇನ್ಫ್ಯಾಕ್ಟ್ ನೀವೆಲ್ಲರೂ ಕೂಡ ನೋಡಿ, ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿ, ಅಥವಾ ಏನು ಗೊತ್ತಾ ಟೆಲಿಗ್ರಾಮ್ ಅಂದರೆ ಪೋಲ್ಗಳಲ್ಲಿ ನೋಡಿ, ಅಥವಾ ಯೂಟ್ಯೂಬ್ ಪೋಲ್ಗಳಲ್ಲಿ ನೋಡಿ ನೀವು. ಸೊ ಹನುಮಂತನಿಗೆ ಅತಿ ಹೆಚ್ಚು ಓಟ್ಸ್ಗಳು ಬಿದ್ದಿರುತ್ತೆ. ಸೊ ಓಟ್ಸ್ಗಳ ಸಂಖ್ಯೆ ಎಷ್ಟು ಅಂದರೆ 73,19,467 ವೋಟ್ಸು ಹನುಮಂತನಿಗೆ ಬಿದ್ದಿರೋದು ಇವಾಗ. ಸೊ ಇನ್ನೂ ಕೂಡ ಎಷ್ಟು, ಇನ್ನು ಗುರುವಾರ, ಶುಕ್ರವಾರ ಮತ್ತು ಶನಿವಾರ ಇನ್ನೂ ಕೂಡ ಅಂದರೆ ಎಷ್ಟಪ್ಪ, ಇನ್ನೂ ಒಂದು 3 ದಿನಗಳ ಕಾಲ ಒಂದು ವೋಟಿಂಗ್ ಲೈನ್ಸ್ ಓಪನ್ ಇರುತ್ತೆ. ಸೊ ನನ್ನ ಪ್ರಕಾರ ಎಷ್ಟಂದರೆ ಒಂದು ಎಷ್ಟಪ್ಪ ಒಂದು 1.5 ಕೋಟಿಯಿಂದ 2 ಕೋಟಿವರೆಗೂ ಅಂದರೆ ಒಂದು ವಿನ್ನರ್ ಆಗೋರು ಹೇಳ್ತಾ ಇದ್ದೀನಿ ನಾನು. ಸೊ ಹನುಮಂತನಿಗಂತಲ್ಲ, ವಿನ್ನರ್ ಯಾರು ಆಗ್ತಾರೋ ಅವ್ರಿಗೆ ಬಂದು 1.5 ಕೋಟಿಯಿಂದ 2 ಕೋಟಿ ಒಳಗಡೆ ಓಟ್ಸ್ಗಳು ಬರುತ್ತೆ. ಮೇ ಬಿ 1,70,000 ಇದು ಅಂದರೆ ಎಷ್ಟು ಒಂದು ಅಂದರೆ ಎಷ್ಟಪ್ಪ 1 ಕೋಟಿ 70 ಲಕ್ಷ ಅಥವಾ 1 ಕೋಟಿ 80 ಲಕ್ಷ ಅಲ್ಲಿವರೆಗೂ ಓಟ್ಸ್ಗಳು ಬರ್ಬೋದು, 1.5 ಕೋಟಿಯಿಂದ 2 ಕೋಟಿ. ಅದೇ ಹೋದ ಸೀಸನಲ್ಲಿ ಕೂಡ ನೀವು ನೋಡಿದ್ರೆ ನಮ್ಮ ಕಾರ್ತಿಕ್ ವಿನ್ನರ್ ಆಗಿದ್ರು, ಅವ್ರಿಗೆ ಒಂದು ಎಷ್ಟಪ್ಪ 2 ಕೋಟಿ 95 ಲಕ್ಷ ಓಟ್ಸ್ಗಳು ಬಂದಿತ್ತು. ಅದಾದಮೇಲೆ ಸೆಕೆಂಡ್ ರನ್ನರ್ ಅಂದರೆ ಅದಾದಮೇಲೆ ಅವ್ರ ಜೊತೆಗೆ ಟಾಪ್ 2 ಇದ್ದಂಥ ಡ್ರೋನ್ ಪ್ರತಾಪಿಗೆ ಬಂದು 2 ಕೋಟಿ 50 ಲಕ್ಷ ಬಂದಿತ್ತು. ಅಂದರೆ ಹತ್ರ ಹತ್ರ 2.5 ಕೋಟಿ ಓಟ್ಸ್ ಬಂದು ಡ್ರೋನ್ ಪ್ರತಾಪ್ ಸೆಕೆಂಡ್ ಅಂದರೆ ರನ್ನರ್ ಅಪ್ಗೆ. ಸೊ ವಿನ್ನರಿಗೆ ಬಂದು 3 ಕೋಟಿ ಓಟ್ಸ್ಗಳು ಬಂದಿತ್ತು ಅಲ್ಲಿ. ಸೊ ಎಕ್ಸಾಕ್ಟ್ಲಿ ಈ ಸತಿನೂ ಕೂಡ ಅದೇ ರೀತಿ ಆಗುತ್ತೆ. ಬಟ್ ನೀವು ಕಂಪೇರ್ ಮಾಡ್ಕೊಂಡ್ರೆ ಅಂದರೆ ಹೋದ ಸೀಸನ್ಗಿಂತ ಹೋದ ಸೀಸನ್ ಕಂಪೇರ್ ಮಾಡ್ಕೊಂಡ್ರೆ ಈ ಸೀಸನಿಂದ ಅಷ್ಟೊಂದು ಹವಾ ಇಲ್ಲ, ನೀವು ಏನಾದರೂ ಹೇಳ್ಕೊಳ್ಳಿ. ಸೊ ಹೋದ ಸೀಸನ್ ಬೇರೆ ಲೆವೆಲ್ಲೇ ಇತ್ತು ಅದು. ಸೊ ಮೇ ಬಿ ನನ್ನ ಪ್ರಕಾರ ಎಷ್ಟು ಗೊತ್ತಾ, 1.5 ಕೋಟಿಯಿಂದ 2 ಕೋಟಿ ಓಟ್ಸ್ಗಳು ಬರ್ಬೋದು ವಿನ್ನರ್ ಆಗೋರಿಗೆ. ಓಕೆ, ಅತಿ ಹೆಚ್ಚು ಓಟ್ಸ್ನ ತೊಗೊಂಡವ್ರು ಬಂದು ಹನುಮಂತ ಅವರು, 73,19,467 ಓಟ್ಸ್ಗಳು ಸಿಕ್ಕಿದೆ ಅವ್ರಿಗೆ. ಅದಾದಮೇಲೆ ಸೆಕೆಂಡ್ ಬಂದು ತ್ರಿವಿಕ್ರಮ್ ಅವರು. ಸೊ ನೀವು ನೋಡಿರ್ತಾರೆ ಗುರು, ಏನು ಗೊತ್ತಾ, ಓಟ್ಸ್ಗಳು ಅಂತ ಬಂದಾಗ ಹನುಮಂತ, ತ್ರಿವಿಕ್ರಮ್, ಮೋಕ್ಷಿತ 3 ಜನನು ಟಾಪಲ್ಲೇ ಇರ್ತಾರೆ. ಅದರಲ್ಲಿ ಮೇ ಬಿ ಅಂದರೆ ಏನು ಗೊತ್ತಾ, ಹನುಮಂತನಿಗೆ ನ್ಯೂಟ್ರಲ್ ಅಂದರೆ ಒಂದು ನ್ಯೂಟ್ರಲ್ ಆಡಿಯನ್ಸ್ ಎಲ್ಲರೂ ಕೂಡ ಹನುಮಂತನಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಮೇನ್ ರೀಸನ್ ಏನು ಅಂತಂದರೆ ತ್ರಿವಿಕ್ರಮ್ ಅಂದರೆ ಒಂದು ಪ್ರೀತಿ ಮ್ಯಾಟ್ರ್ ಗುರು, ಅಂದರೆ ಅವ್ರು ಪ್ರಪೋಸ್ ಮಾಡಿದ್ದನ್ನೆಲ್ಲನೂ ಕೂಡ ಯಾವಾಗ ಬಿಗ್ ಬಾಸ್ ಅವರು ಅಂದರೆ ಟೆಲಿಕಾಸ್ಟ್ ಮಾಡಿದ್ರಲ್ಲ, ಸೊ ಅದು ಮೈನಸ್ ಆಯಿತು ಅನ್ಸುತ್ತೆ ತ್ರಿವಿಕ್ರಮಿಗೆ ಮೇ ಬಿ. ಅದೇನಾದರೂ ತೋರಿಸಿದ್ದಿಲ್ಲ ಅಂದಿದ್ರೆ ಸೊ ಡೆಫಿನೆಟ್ಲಿ ಎಷ್ಟು ಗೊತ್ತಾ, ಎಷ್ಟೊಂದು 55ರಿಂದ 60 ಲಕ್ಷ ಈಸಿಲಿ ಬರ್ತಾಯಿತ್ತು. ಸೊ ಓಟ್ಸ್ಗಳು ಅಂದರೆ ಒಂದು ಓಟ್ಸ್ಗಳು ಸ್ಪ್ಲಿಟ್ ಆಗೋಯ್ತು ಅಲ್ಲಿ. ಅಂದರೆ ಏನು ಗೊತ್ತಾ, ತ್ರಿವಿಕ್ರಮ್ಗೆ ಇಷ್ಟಪಡೋರು ತ್ರಿವಿಕ್ರಮ್ ಏನೇ ಮಾಡಿದ್ರು ಕೂಡ ಇಷ್ಟಪಡ್ತಾರೆ. ಬಟ್ ನ್ಯೂಟ್ರಲಾಗಿ ನೋಡ್ತಾರೆ ಅಂತ ಆಡಿಯನ್ಸ್ಗೆ ಅಂದರೆ ಇವಾಗ ಯಾರು ಚೆನ್ನಾಗಿ ಅಂತ ಕಾಣಿಸ್ತಾರಲ್ಲ ಅವ್ರಿಗೆ ಓಟ್ ಹಾಕೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಮೋಕ್ಷಿತ್ ಅವ್ರ ಆಟ ಕೂಡ ಸ್ವಲ್ಪ ಅಂದರೆ ಕೊನೆ ವೀಕೆಂಡ್ಗಳು ಅಂತ ಬಂದಾಗ ಸ್ವಲ್ಪ ಡಲ್ ಆಗಿತ್ತು. ಸೊ ನ್ಯೂಟ್ರಲ್ ಆಡಿಯನ್ಸ್ ಅಲ್ಲೂ ಕೂಡ ಸ್ವಲ್ಪ ಕೈ ಬಿಟ್ಟಿದ್ರು ಮೋಕ್ಷಿತನ. ತ್ರಿವಿಕ್ರಮ್ ಕೂಡ ಇವಾಗ ಇವಾಗ ಸ್ವಲ್ಪ ಕೈ ಬಿಡ್ತಿದ್ದಾರೆ. ಹನುಮಂತನಿಗೆ 100% ಪ್ಲಸ್ ಆಗ್ತಾ ಇದೆ. ಟಿಕೆಟ್ ಫಿನಾಲಿ ಕೂಡ ವಿನ್ ಆಗಿ ಡೈರೆಕ್ಟ್ ಕ್ಯಾಪ್ಟನ್ ಕೂಡ ಆಗಿ ಅಂದರೆ ಅವರು ಕೂಡ ಡೈರೆಕ್ಟಾಗಿ ಒಂದು ಫಿನಾಲಿಗೆ ಸೆಲೆಕ್ಟ್ ಆಗಿದ್ದರು. ಸೊ ತ್ರಿವಿಕ್ರಮ್ ಬಂದು 39,87,861 ವೋಟ್ಸು, ಅವರೇ ಬಂದು ಸೆಕೆಂಡ್ ಹೈಯೆಸ್ಟ್ ವೋಟ್ಸ್ ತೊಗೊಂಡಿದ್ದಾರೆ. ಸೊ ಥರ್ಡ್ ಬಂದು ಮೋಕ್ಷಿತ್ ಅವರು, ಅವರೇ ಬಂದು 37,97,319 ವೋಟ್ಸ್. ಅಂದರೆ ತ್ರಿವಿಕ್ರಮ್ ಮೋಕ್ಷಿತ್ ಅಂತ ಅವರಿಬ್ಬರು ಅಂತ ಬಂದಾಗ ಅಷ್ಟೊಂದು ಡಿಫ್ರೆನ್ಸ್ಗಳಿಲ್ಲ ಓಟಿಂದಲ್ಲಿ. ತ್ರಿವಿಕ್ರಮ್ ಬಂದು 39 ಲಕ್ಷದ 80, ಅಂದರೆ ಹತ್ರ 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 ಎಷ್ಟಪ್ಪ 40 ಲಕ್ಷ ಓಟ್ಸು. ಮೋಕ್ಷಿತ ಬಂದು 38 ಲಕ್ಷ ಓಟ್ಸ್ ಹತ್ರ ಹತ್ರ ಬಿದ್ದಿರೋದು. ಸೊ ನಿಮ್ಮ ಪ್ರಕಾರ ಟಾಪ್ 3 ಇವರೇ ಇರ್ತಾರೆ ಅಂತ ಅನ್ಸುತ್ತಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂದರೆ ನಿಮ್ಮ ಪ್ರಕಾರ ಟಾಪ್ 3 ಕೂಡ ತಿಳಿಸಿ, ಹನುಮಂತ, ತ್ರಿವಿಕ್ರಮ್, ಮೋಕ್ಷಿತ ಇಲ್ಲಿ ಓಟ್ಸ್ಗಳ ಪ್ರಕಾರ. ಅದಾದಮೇಲೆ ಬಾಟಮ್ 3 ಅಂತ ಬಂದಾಗ ಮಂಜು, ಭವ್ಯಗೌಡ ಮತ್ತು ರಜತ್ ಅವರಿದ್ದಾರೆ. ಸೊ ಅದರಲ್ಲಿ ಅತಿ ಹೆಚ್ಚು ಓಟ್ಸ್ ತೊಗೊಂಡಿರೋ, ಅಂದರೆ ಬಾಟಮ್ 3ಯಲ್ಲಿ ಅತಿ ಹೆಚ್ಚು ಓಟ್ಸ್ ತೊಗೊಂಡಿರೋ ಸ್ಪರ್ಧಿ ಯಾರು ಅಂದರೆ ನಮ್ಮ ಉಗ್ರಂ ಮಂಜು ಅವರು. ಅವ್ರಿಗೆ ಬಂದು 18,17,637 ಓಟ್ಸ್ಗಳು ಬಿದ್ದಿದೆ. ಗುರು ಸ್ವಲ್ಪ ಅಂದರೆ ಏನಪ್ಪ, ಸ್ವಲ್ಪ ಈ ಕಡೆ ಸ್ವಲ್ಪ ನಾಯ್ಸ್ ಬರ್ತದೆ, ಅಡ್ಜಸ್ಟ್ ಮಾಡ್ಕೊ, ಏನೂ ಮಾಡೋಕ್ಕಾಗಲ್ಲ. ಅಂದರೆ ಒಂದು ಚಿಕ್ಕ ಒಂದು ಫಂಕ್ಷನ್ ನಡೀತಾ ಇದೆ ಪಕ್ಕದಲ್ಲಿ. ಸೊ ಓಕೆ, ಮಂಜುಗೌಡ ಅವರು ನಮ್ಮ ಉಗ್ರ ಮಂಜು ಅವ್ರಿಗೆ ಬಂದು 18 ಲಕ್ಷದ ಚಿಲ್ಲರೆ ಓಟ್ಸ್ಗಳು ಬಿದ್ದಿದೆ. ಅದಾದಮೇಲೆ ಬಾಟಮ್ 2 ಅಲ್ಲಿ ಭವ್ಯ ಮತ್ತು ರಜತ್ ಅವರಿದ್ದಾರೆ. ಗುರು ಅಂದರೆ ನಿಮ್ಗೆ ಗೊತ್ತಿದ್ರೆ ಫಿನಾಲೆ ವಾರ ಅಂತ ಬಂದಾಗ ಶನಿವಾರ ದಿನ ಬಂದು ಇಬ್ಬರು ಜನನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕರೀತಾರೆ. ಅದಾದಮೇಲೆ ಮಿಕ್ಕಿರುವಂಥ 4 ಜನಗಳು ಕೂಡ ಅಂದರೆ ಒಂದು ಭಾನುವಾರದ ಎಪಿಸೋಡಿಗೆ ಹೋಗ್ತಾರೆ. ಮತ್ತು ಗೈಸ್ ಅಂದರೆ ಏನು ಗೊತ್ತಾ, ತುಂಬ ಜನಗಳು ಅದನ್ನು ಕೇಳ್ತಾ ಇದ್ರು. ಅಂದರೆ ಏನು ಗೊತ್ತಾ, ಅಂದರೆ ಇವಾಗ ಓಟ್ಸ್ಗಳನ್ನ ಹಾಕ್ತೀವಲ್ಲ, ಅಂದರೆ ಓಟ್ಸ್ಗಳನ್ನ ಹಾಕುವಾಗ 99 ಓಟ್ಸು ಒಂದೇ ದಿನಕ್ಕೆ ಹಾಕ್ಬೋದು, ಅಥವಾ 99 ಓಟ್ಸ್ ಒಂದು ಅಂದರೆ ಪೂರ್ತಿ ಒಂದು ವಾರದಲ್ಲಿ ಹಾಕ್ಬೋದು ಅಂತ. ಏನು ಗೊತ್ತಾ, ಒಂದು ಐಡಿ ಅಂದರೆ ಏನು ಗೊತ್ತಾ, ಒಂದು ಫೋನಿಂದ ಅಥವಾ ಒಂದು ಫೋನ್ ನಂಬರಿಂದ ನೀವು ಬಂದು 99 ಓಟ್ಸ್ಗಳನ್ನ ಒಂದು ವಾರಕ್ಕೆ ಹಾಕ್ಬೋದು ಅಷ್ಟೇ. ಅಂದರೆ ಏನು ಗೊತ್ತಾ, ನೀವು ಸೋಮವಾರ ಕೂಡ 99 ಓಟ್ಸ್ ಹಾಕ್ತೇನೆ, ಮಂಗಳವಾರ 99 ಹಾಕ್ತೇನೆ ಅಂದರೆ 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 ಓಟ್ಸ್ಗಳನ್ನ ಹಾಕ್ಬೋದು. ಬಟ್ ಅದು ಯಾವುದು ಕೂಡ ಕೌಂಟ್ ಆಗೋದಿಲ್ಲ. 99 ಓಟ್ಸ್ಗಳು ಒಂದು ವಾರಕ್ಕೆ ಒಂದು ಫೋನಿಂದ 99 ಓಟ್ಸ್ಗಳು ಮಾತ್ರ ಕೌಂಟ್ ಆಗುತ್ತೆ. ಸೊ ಅದಾದಮೇಲೆ ಕೂಡ ನೀವು ಹಾಕ್ತಾ ಇದ್ದೀರ ಅಂತಂದರೆ ಆ ಓಟ್ಸ್ಗಳು ಕೌಂಟ್ ಆಗೋದಿಲ್ಲ. ಮೇ ಬಿ ನಿಮ್ಗೆ ಸಮಾಧಾನ ಆಗುತ್ತೆ ಅಂದರೆ ಹಾಕೊಳ್ಳಿ ಅಷ್ಟೇ. ಅಂದರೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗೆ ಪದೇ ಪದೇ ಓಟ್ಸ್ಗಳು ಹಾಕಿ ಸಮಾಧಾನ ಆಗುತ್ತೆ ಅಂದರೆ ಹಾಕೊಳ್ಳಿ. ಸೊ 99 ಓಟ್ಸು ಒಂದು ವಾರಕ್ಕೆ ಒಂದು ಐಡಿ ಅಥವಾ ಒಂದು ಫೋನಿಂದ ಹಾಕ್ಬೋದು ಅಷ್ಟೇ. ಸೊ ಬಾಟಮ್ 2 ಅಂತ ಬಂದಾಗ ನಮ್ಮ ಭವ್ಯಗೌಡ ಅವರು ಮತ್ತು ರಜತ್ ಅವರಿದ್ದಾರೆ. ಸೊ ಭವ್ಯಗೌಡ ಅವರಿಗೆ ಬಂದು 15,63,941 ಓಟ್ಸು. ಅದಾದಮೇಲೆ ನಮ್ಮ ರಜತ್ ಅವರು. ಇಲ್ಲಿ ಏನು ಗೊತ್ತಾ, ಭವ್ಯಗೌಡ ಅವರು ಕೂಡ ಇಲ್ಲಿವರೆಗೂ ಬರೋಕ್ಕೆ ಮೇನ್ ಕಾರಣ ತ್ರಿವಿಕ್ರಮ್ ಅಂತಲೂ ಕೂಡ ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಹೇಳ್ತಾ ಇದ್ದಾರೆ. ಯಾಕಂದರೆ ಅವರಿಬ್ಬರು ಅಂದರೆ ಅವರಿಬ್ಬರು ಜೋಡಿ ತುಂಬ ಜನ ಇಷ್ಟ ಆಗ್ತಿತ್ತು ತ್ರಿವೆ ಅಂತ ಅಂದ್ಬಿಟ್ಟು. ಸೊ ರಜತಿ ಬಂದು 12,37,847 ಓಟ್ಸ್ಗಳು ಬಿದ್ದಿದೆ. ಸೊ ಇಲ್ಲಿ ಓಟ್ಸ್ಗಳ ಪ್ರಕಾರ ಅಂತ ಬಂದ ಏನು ಗೊತ್ತಾ, ಮೊದಲನೇದಾಗಿ ರಜತ್ ಅವರು ರೀಚ್ ಬರ್ತಾರೆ, ಅದಾದಮೇಲೆ ಭವ್ಯಗೌಡ ಬರ್ತಾರೆ. ಸೊ ಟಾಪ್ 4ಅಲ್ಲಿ ಮಂಜು, ಮೋಕ್ಷಿತ, ತ್ರಿವಿಕ್ರಮ್ ಮತ್ತು ಹನುಮಂತ್ ಅವರು ಇರ್ತಾರೆ. ಬಟ್ ಅದೇ ಏನು ಗೊತ್ತಾ, ಓಟ್ಸ್ಗಳ ಪ್ರಕಾರ ಏನಾದರೂ ಬಿಗ್ ಬಾಸ್ ವಿನ್ನರ್ ಮಾಡಿಸಿದ್ರೆ ಡೆಫಿನೆಟ್ಲಿ ಹನುಮಂತ್ ಅವರು ವಿನ್ನರ್ ಆಗ್ತಾರೆ. ಬಟ್ ಗೊತ್ತಿಲ್ಲ, ಹನುಮಂತನ ಕೂಡ ವಿನ್ನರ್ ಮಾಡಿಸೋ ಚಾನ್ಸಸ್ ತುಂಬ ಇದೆ. ಯಾಕಂದರೆ ನೀವು ಅಂದರೆ ಏನು ಗೊತ್ತಾ, ಕಳೆದ ವಾರದಲ್ಲಿ ನೋಡ್ಕೊಂಬಂದರೆ ನೀವು ಕಿಚ್ಚ ಸುದೀಪ್ ಅವರು ಸಿಕ್ಕಾಪಟ್ಟೆ ಸಪೋರ್ಟ್ ಥರ ಅಂದರೆ ಸಿಕ್ಕಾಪಟ್ಟೆ ಸಪೋರ್ಟಿವ್ ಆಗಿ ಮಾತಾಡ್ತಾಯಿದ್ರು ಹನುಮಂತನಿಗೆ. ಸೊ ತುಂಬ ಜನಗಳು ಇಷ್ಟ ಆಯಿತು. ಬಟ್ ತ್ರಿವಿಕ್ರಮ್ ಅಂತ ಬಂದಾಗ ಅವರಿಬ್ಬರು ಭವ್ಯ ಮತ್ತು ತ್ರಿವಿಕ್ರಮ್ ಮ್ಯಾಟ್ರು ಸ್ವಲ್ಪ ಅಂದರೆ ಸ್ವಲ್ಪ ಕಿರಿಕಿರಿ ಆಯ್ತಲ್ಲಿ.
So ವೋಟ್ಸ್ಗಳ ಪ್ರಕಾರ ಅಂತ ಬಂದಾಗ ಇಲ್ಲಿ ನಮ್ಮ ಹನುಮಂತ ಅಣ್ಣ ವಿನ್ನರ್ ಆಗ್ತಾರೆ. ಸೊ ನಿಮ್ಮ ಪ್ರಕಾರ ಯಾರಾಗಬೇಕು ಗುರು? ಸೊ ತುಂಬ ಜನ ಹೇಳ್ತಾರೆ ತ್ರಿವೇ ಆಯಿತು, ತ್ರಿಮೋಕ್ಷ ಅಂತ ಕೂಡ ಹೇಳ್ತಾ ಇರ್ತಾರೆ ಜೋಡಿಗಳು ಅಂತ. ಸೊ ಇನ್ಫ್ಯಾಕ್ಟ್ ಅಂದರೆ ಇಲ್ಲಿವರೆಗೂ ಬಂದಿರೋಂಥ ಅಪ್ಡೇಟ್ ಪ್ರಕಾರ ಹನುಮಂತನಿಗೆ ಜಾಸ್ತಿ ಓಟ್ಸ್ ಬಿದ್ದಿದೆ. ಓಕೆ, ಅದಾದಮೇಲೆ ಅಂದರೆ ಒಂದು ವಾಲ್ ಆಫ್ ಫ್ರೇಮ್ ಗೊತ್ತಿರುತ್ತೆ ನಿಮಗೆ ಪ್ರತಿಯೊಂದು ಸೀಸನಲ್ಲೂ ಕೂಡ. ಅಂದರೆ ಅವರೊಂದು ಬಿಗ್ ಬಾಸ್ ಜರ್ನಿ ತೋರಿಸೋದಕ್ಕಾಗಿ ಒಂದು ವಾಲ್ ಆಫ್ ಫ್ರೇಮ್ ಮಾಡ್ತಾರೆ. ಸೊ ಇವತ್ತಿನ ದಿನ ಬಂದು ಹನುಮಂತ, ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಈ ಮೂರು ಜನರ ಒಂದು ವಾಲ್ ಆಫ್ ಫ್ರೇಮ್ ಅಂದರೆ ಕಂಪ್ಲೀಟ್ ಆಗಿದೆ ಅಂತ ಅಪ್ಡೇಟ್ ಇದೆ. ಅಂದರೆ ನಿನ್ನೆ ದಿನ ಕಂಪ್ಲೀಟ್ ಆಗಿದೆ. ಸೊ ಅದು ಇವತ್ತು ಬಂದು ಟೆಲಿಕಾಸ್ಟ್ ಆಗುತ್ತೆ. ಅಂದರೆ ಒಂದು LED ಸ್ಕ್ರೀನಲ್ಲಿ ಹಾಕ್ಬಿಟ್ಟು ತೋರಿಸಿದಾರಂತೆ ಹನುಮಂತ, ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಮೂರು ಜನದ್ದು ಕೂಡ. ಸೊ ಅದಾದಮೇಲೆ ಮಿಕ್ಕಿರುವಂಥ ಇನ್ನೂ ಮೂರು ಜನ ಮಂಜು, ಭವ್ಯಗೌಡ ಮತ್ತು ರಜತ್ ಅವರು. ಸೊ ಅವ್ರದ್ದು ಮೇ ಬಿ ಇವತ್ತಿನ ದಿನ ಅಂದರೆ ಇವತ್ತಿನ ದಿನ ಬಂದು ಶೂಟಿಂಗ್ ಆಗುತ್ತೆ, ಅಂದರೆ ಬಿಗ್ ಬಾಸ್ ಮನೇಲಿ ಆಗುತ್ತೆ. ಸೊ ಅದು ಬಂದು ಮೇ ಬಿ ನಾಳೆ ದಿನ ಟೆಲಿಕಾಸ್ಟ್ ಆಗುತ್ತೆ ನಮಗೆ. ಅದಾದಮೇಲೆ ಶನಿವಾರ ಅಂತೂ ಫಿನಾಲೆ ವೀಕ್, ಅಂದರೆ ಫಿನಾಲೆ ಒಂದು ಶೂಟಿಂಗ್ ಆಲ್ರೆಡಿ ಸ್ಟಾರ್ಟ್ ಆಗುತ್ತೆ ಅವಾಗ. ಇನ್ಫ್ಯಾಕ್ಟ್ ಅಂದರೆ ಏನು ಗೊತ್ತಾ, ಒಂದು ಡಾನ್ಸ್ ರಿಹರ್ಸಲ್ಸ್ ಕೂಡ ಎಲ್ಲರೂ ಕೂಡ ಅಂದರೆ ಒಂದು ಡಾನ್ಸ್ ರಿಹರ್ಸಲ್ ಕೂಡ ಸ್ಟಾರ್ಟ್ ಆಗಿದೆ ಅಂತ ಅಪ್ಡೇಟ್ ಬಂದಿದೆ. ಅದು ಹಳೆ ಕಂಟೆಸ್ಟೆಂಟ್ಗಳು ಮತ್ತು ಅದಾದಮೇಲೆ ಅಂದರೆ ಏನು ಗೊತ್ತಾ, ಹೋದ ಸೀಸನಲ್ಲಿ ಇದ್ದಂಥ ಸ್ಪರ್ಧಿಗಳು ಕೂಡ ಈ ಸೀಸನಲ್ಲಿ ಇರುವಂಥವ್ರಿಗೆ ಅಂದರೆ ಒಂದು ಡಾನ್ಸ್ ಏನೋ ಮಾಡ್ತಾ ಇದ್ದಾರಂತೆ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಸೊ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಗುರು, ನಿಮ್ಮ ಪ್ರಕಾರ ವಿನ್ನರ್ ಯಾರು ಆಗ್ತಾರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.